ತಮಗೆಲ್ಲರಿಗೂ Katha Prapancha ಕ್ಕೆ ಸ್ವಾಗತ. ಕೃಷ್ಣಾ ನದಿಯ ತೀರದಲ್ಲಿ ಒಂದು ದೊಡ್ಡ ಮಾವಿನ ಮರವಿತ್ತು. ಆ ಮರದಲ್ಲಿ ಬಹಳ ರುಚಿಯಾದ ಮಾವಿನ ಹಣ್ಣುಗಳು ಇದ್ದವು. ಅದೇ ಮರದಲ್ಲಿ ಒಂದು ಬುದ್ಧಿವಂತ ಮಂಗ ವಾಸಿಸುತ್ತಿತ್ತು. ಮರದ ಬಳಿ ಬಂದು ಮಾವಿನ ಹಣ್ಣನ್ನು ಕೇಳುವ ಎಲ್ಲ ಪ್ರಾಣಿ ಪಕ್ಷಿಗಳನ್ನೂ ಪ್ರೀತಿಯಿಂದ ಮಾತನಾಡಿಸಿ ಹೊಟ್ಟೆ ತುಂಬ ಹಣ್ಣು ನೀಡುತ್ತಿತ್ತು. ಎಲ್ಲರೊಂದಿಗೂ ಅನ್ಯೋನ್ಯದಿಂದ ವರ್ತಿಸುತ್ತಿದ್ದ ಮಂಗನನ್ನು ಕಂಡರೆ ಎಲ್ಲ ಪ್ರಾಣಿಗಳಿಗೂ ಬಹಳ ಪ್ರೀತಿ. ಈ ಮಾವಿನ ಮರದ ಪಕ್ಕದಲ್ಲೇ ಹರಿಯುತ್ತಿದ್ದ ಕೃಷ್ಣಾ ನದಿಯ ಇನ್ನೊಂದು ದಡದಲ್ಲಿ ಸುಬ್ಬ ಸುಬ್ಬಿ ಎಂಬೆರಡು ದಂಪತಿ ಮೊಸಳೆಗಳು ವಾಸಿಸುತ್ತಿದ್ದವು. ಸುಬ್ಬ ಮೊಸಳೆ ಪೆದ್ದನಾದರೆ ಅವನ ಹೆಂಡತಿ ಸುಬ್ಬಿ ಮೊಸಳೆ ಬಹಳ ಕ್ರೂರಿ. ಸಿಕ್ಕ ಸಿಕ್ಕ ಪ್ರಾಣಿಗಳನ್ನು ಬೇಟೆಯಾಡುವುದೇ ಅವಳ ಕೆಲಸವಾಗಿತ್ತು. ಹೀಗಿರಲು ಒಂದು ದಿನ ಪೆದ್ದ ಸುಬ್ಬ ನದಿಯ ಇನ್ನೊಂದು ದಡದ ಬಳಿ ಇರುವ ಮಾವಿನ ಮರದ ಕೆಳಕ್ಕೆ ಬಂದನು. ಸುಬ್ಬ ಮೊಸಳೆಯನ್ನು ಕಂಡ ಪ್ರಾಣಿಗಳೆಲ್ಲ, ಅಯ್ಯೋ ಅಯ್ಯೋ, ಮೊಸಳೆರಾಯ ಬಂದಿದ್ದಾನೆ, ಓಡಿ ಓಡಿ ಎಂದು ಕಿರುಚಾಡಿದವು. ಆಗ ಸುಬ್ಬ ಮೊಸಳೆ,
ಅಯ್ಯೋ ಗೆಳೆಯರೇ, ನಿಲ್ಲಿ ನಿಲ್ಲಿ, ಓಡಬೇಡಿ, ನಾನು ನಿಮಗ್ಯಾರಿಗೂ ತೊಂದರೆ ಕೊಡೋದಿಲ್ಲಪ್ಪ, ನಿಲ್ರಪ್ಪ
ಎಂದು ಪ್ರೀತಿಯಿಂದ ಕರೆದನು. ಆದರೆ ಮೊಸಳೆಯ ಮಾತನ್ನು ನಂಬದ ಇತರ ಪ್ರಾಣಿಗಳು ದಿಕ್ಕಾಪಾಲಾಗಿ ಓಡಿದವು. ಬುದ್ಧಿವಂತ ಮಂಗಣ್ಣ ಮಾತ್ರ ಮರದ ಮೇಲೆಯೇ ಕುಳಿತು ಎಲ್ಲವನ್ನು ಗಮನಿಸುತ್ತಿದ್ದನು. ಸ್ವಲ್ಪ ಬಾಗಿದ ಮಂಗಣ್ಣ,
ಯಾರಪ್ಪ ನೀನು? ಇಲ್ಲಿಗೆ ಯಾಕೆ ಬಂದಿದ್ದೀಯಾ
ಎಂದು ಕೇಳಿದನು. ಅದಕ್ಕೆ ಸುಬ್ಬ ಮೊಸಳೆ,
ಮಂಗಣ್ಣ, ನನ್ನ ಹೆಸರು ಸುಬ್ಬ. ನಾನು ನನ್ನ ಹೆಂಡತಿ ನದಿಯ ಇನ್ನೊಂದು ಬದಿಯಲ್ಲಿ ವಾಸಿಸುತ್ತೇವೆ. ನನ್ನ ಹೆಂಡತಿ ಸುಬ್ಬಿ ಯಾವಾಗಲೂ ಪ್ರಾಣಿ ಮಾಂಸ ತಿನ್ನಲಿಕ್ಕೆ ಕೊಡ್ತಾಳೆ ಕಣೋ. ನನಗೆ ಸ್ವಲ್ಪನೂ ಇಷ್ಟವಾಗೋದಿಲ್ಲಪ್ಪ
ಎಂದು ಹೇಳಿ ಪಿಳಿ ಪಿಳಿ ನೋಡಿದನು. ಆಗ ಮಂಗಣ್ಣ,
ಅದೆಲ್ಲ ಸರಿ ಸುಬ್ಬಣ್ಣ, ಇಲ್ಲಿಗೆ ಬಂದ ವಿಷಯ ಏನು ಹೇಳು
ಎಂದು ಕೇಳಿದನು. ಕೂಡಲೇ ಸುಬ್ಬ ಮೊಸಳೆ,
ಮಂಗಣ್ಣ ಮಂಗಣ್ಣ, ನನಗೂ ಒಂದು ಮಾವಿನ ಹಣ್ಣು ಕೊಡ್ತೀಯಾ
ಎಂದು ರಾಗ ಮಾಡಿ ಕೇಳಿದನು. ಸುಬ್ಬನ ಮಾತುಗಳನ್ನು ಕೇಳಿದ ಮಂಗಣ್ಣ,
ಏನು, ಮೊಸಳೆ ಹಣ್ಣು ತಿನ್ನೋದಾ? ನನಗೆ ನಂಬಲಿಕ್ಕೆ ಆಗ್ತಿಲ್ವಲ್ಲಪ್ಪ
ಎಂದು ಹೇಳಲು ಸುಬ್ಬ ಮೊಸಳೆ,
ಮಂಗಣ್ಣ, ನಗ್ಬೇಡ ಕಣೋ, ದಯಮಾಡಿ ಒಂದು ಹಣ್ಣು ಕೊಡೋ
ಎಂದು ಬೇಡಿಕೊಂಡನು. ಅದಕ್ಕೆ ಮಂಗಣ್ಣ,
ಸರಿ ಸರಿ, ರಾಗ ಎಳಿಬೇಡ, ತಗೋ
ಎಂದು ಹೇಳುತ್ತಲೇ ಒಂದು ಮಾವಿನ ಹಣ್ಣನ್ನು ಸುಬ್ಬ ಮೊಸಳೆಯ ಕಡೆ ಎಸೆದನು. ಬಾಯಿ ತೆರೆದು ಕಾಯುತ್ತಿದ್ದ ಸುಬ್ಬ ಮೊಸಳೆಯ ಬಾಯಿಯೊಳಕ್ಕೆ ಮಂಗಣ್ಣ ಎಸೆದ ಮಾವಿನ ಹಣ್ಣು ಬಿದ್ದಿತು. ಬಾಯಿ ಚಪ್ಪರಿಸುತ್ತಾ ಆಹಾ ಮಾವಿನ ಹಣ್ಣನ್ನು ತಿಂದ ಸುಬ್ಬ ಮೊಸಳೆ ಮಂಗಣ್ಣನಿಗೆ ಧನ್ಯವಾದ ಹೇಳಿ ತನ್ನ ಮನೆಗೆ ಹಿಂತಿರುಗಿದನು. ಮಾವಿನ ಹಣ್ಣಿನ ರುಚಿ ಹತ್ತಿದ ಸುಬ್ಬ ಮೊಸಳೆ ಕ್ರಮೇಣ ದಿನಾಲು ಮಂಗಣ್ಣನ ಬಳಿ ಬಂದು ಒಂದು ಮಾವಿನ ಹಣ್ಣು ತಿಂದು ಹೋಗುವುದು ರೂಢಿಯಾಯಿತು. ಮಂಗಣ್ಣ ಮತ್ತು ಸುಬ್ಬ ಮೊಸಳೆ ಒಳ್ಳೆಯ ಸ್ನೇಹಿತರಾದರು. ಹೀಗೆ ಒಂದು ದಿನ ಮಂಗಣ್ಣ ಮತ್ತು ಸುಬ್ಬ ಮೊಸಳೆ ಪಟ್ಟಾಂಗ ಮಾಡುತ್ತಿರಲು ಸುಬ್ಬನ ಹೆಂಡತಿ ಸುಬ್ಬಿ ದೂರದಿಂದ ದುರುಗುಟ್ಟಿ ನೋಡಿದಳು. ಸುಬ್ಬ ಮೊಸಳೆ ಸಂಜೆ ಬರುತ್ತಿದ್ದಂತೆ,
ಸುಬ್ಬ, ಎಲ್ಲಿಗೆ ಹೋಗಿದ್ಯಪ್ಪ? ಯಾಕಿಷ್ಟು ತಡ
ಎಂದು ವ್ಯಂಗ್ಯವಾಗಿ ಕೇಳಿದಳು. ಆದರೆ ಪೆದ್ದ ಸುಬ್ಬನಿಗೆ ಸುಬ್ಬಿಯ ವ್ಯಂಗ್ಯ ಅರ್ಥವಾಗಲಿಲ್ಲ. ಎಲ್ಲವನ್ನು ಇದ್ದದ್ದು ಇದ್ದ ಹಾಗೆ ಬಡಬಡ ಅಂತ ಹೇಳಲು ಪ್ರಾರಂಭಿಸಿದನು.
ಸುಬ್ಬಿ, ನನಗೊಬ್ಬ ಹೊಸ ಗೆಳೆಯ ಸಿಕ್ಕಿದಾನ್ ಕಣೆ. ಅವನ ಹೆಸರು ಮಂಗಣ್ಣ. ಅವನು ದಿನಾಲು ನನಗೆ ಒಂದು ಮಾವಿನ ಹಣ್ಣು ಕೊಡ್ತಾನೆ. ತುಂಬ ರುಚಿ ಇರುತ್ತೆ ಕಣೆ. ನೋಡು, ಇವತ್ತು ನಿನಗೂ ಒಂದು ಮಾವಿನ ಹಣ್ಣು ತಂದಿದ್ದೀನಿ, ತಿನ್ನೆ ಸುಬ್ಬಿ
ಎಂದು ಹೇಳಿದನು. ಸುಬ್ಬನ ಮಾತುಗಳನ್ನು ಕೇಳಿದ ಸುಬ್ಬಿಗೆ ಒಳಗೊಳಗೆ ಕೋಪ ಬಂತಾದರೂ ಅದನ್ನು ತೋರಿಸಿಕೊಳ್ಳದೆ ಮಾವಿನ ಹಣ್ಣನ್ನು ತಿನ್ನುತ್ತಾ ಒಂದು ಸಣ್ಣ ನಗೆ ಬೀರುತ್ತಾ,
ಸುಬ್ಬ, ಮಾವಿನ ಹಣ್ಣು ಬಹಳ ರುಚಿಯಾಗಿದೆ ಕಣೋ. ಹಣ್ಣೇ ಇಷ್ಟು ರುಚಿ ಇರುವಾಗ ಇನ್ನು ದಿನಾಲು ಈ ಹಣ್ಣನ್ನು ತಿನ್ನುವ ನಿನ್ನ ಗೆಳೆಯ ಮಂಗಣ್ಣನ ಹೃದಯ ಎಷ್ಟು ರುಚಿ ಇರಬಹುದು
ಎಂದು ಹೇಳಲು ಸುಬ್ಬ ಮೊಸಳೆ,
ಸುಬ್ಬಿ, ಬಾಯಿ ಮುಚ್ಚು. ನನ್ನ ಗೆಳೆಯನನ್ನು ಬೇಟೆಯಾಡುವ ಯೋಚನೆ ನಿನಗೆ ಬಂದದ್ದಾದರೂ ಹೇಗೆ?
ಎಂದು ಕೋಪದಿಂದ ಕೂಗಾಡಿದನು. ತನ್ನ ಗಂಡ ಸುಬ್ಬನ ಪೆದ್ದು ಬುದ್ಧಿಯ ಬಗ್ಗೆ ತಿಳಿದಿದ್ದ ಸುಬ್ಬಿ,
ಅಯ್ಯೋ, ಏನ್ರಿ ಹೇಳ್ತಿದ್ದೀರಾ? ಮಾವಿನ ಹಣ್ಣನ್ನು ಕೊಟ್ಟ ನಿಮ್ಮ ಗೆಳೆಯ ಮಂಗಣ್ಣ ನಮಗೆ ದೇವರ ಸಮಾನ. ಅವನನ್ನು ಕೊಲ್ಲುವ ಯೋಚನೆ ನಾನೆಂದೂ ಮಾಡಲಾರೆಪ್ಪ ನಾನು ಕೇಳಿದ್ದು ಮಂಗಣ್ಣನ ಹೃದಯವಷ್ಟೇ. ಅದರಿಂದ ಮಂಗಣ್ಣನಿಗೆ ಏನೂ ಆಗೋದಿಲ್ಲಪ್ಪ. ಮಂಗಣ್ಣನಿಗೆ ಸ್ವಲ್ಪ ದಿನದಲ್ಲೇ ಇನ್ನೊಂದು ಹೃದಯ ಹುಟ್ಟಿಕೊಳ್ಳತ್ತೆ
ಎಂದು ಹೇಳಿ ಸುಬ್ಬ ಮೊಸಳೆಗೆ ಮಂಕು ಬೂದಿ ಎರಚಿದಳು. ಹೆಂಡತಿ ಸುಬ್ಬಿಯ ಮಾತನ್ನು ನಂಬಿದ ಸುಬ್ಬ,
ಹೌದಾ, ಸರಿ, ಹಾಗಾದರೆ ನಾನು ನನ್ನ ಗೆಳೆಯನನ್ನು ನಮ್ಮ ಮನೆಗೆ ಊಟಕ್ಕೆ ಕರೆದುಕೊಂಡು ಬರ್ತೇನೆ. ಆಮೇಲೆ ಹೃದಯವನ್ನು ಕೊಡಲಿಕ್ಕೆ ಹೇಳಿದರೆ ನನ್ನ ಗೆಳೆಯ ಇಲ್ಲ ಅನ್ನೋದಿಲ್ಲಪ್ಪ
ಎಂದು ಹೇಳುತ್ತಾ ಬೆಳಗಾಗುವುದನ್ನೇ ಕಾಯುತ್ತಾ ಕುಳಿತನು. ಬೆಳಗಾಗುತ್ತಿದ್ದಂತೆ ನದಿಯ ಇನ್ನೊಂದು ಬದಿಯಲ್ಲಿರುವ ಮಾವಿನ ಮರದ ಬುಡಕ್ಕೆ ಬಂದು,
ಮಂಗಣ್ಣ ಮಂಗಣ್ಣ, ನಾನು ಕಣೋ ನಿನ್ನ ಗೆಳೆಯ ಸುಬ್ಬ ಮೊಸಳೆ ಬಂದಿದ್ದೀನಿ, ಬೇಗ ಹೊರಡೋ, ನನ್ನ ಹೆಂಡತಿ ಸುಬ್ಬಿ ನಿನ್ನನ್ನು ಊಟಕ್ಕೆ ಕರೆದಿದ್ದಾಳೆ, ಬೇಗ ಬೇಗ ಮಾರಾಯ
ಎಂದು ಗಡಿಬಿಡಿ ಮಾಡಿದನು. ಸುಬ್ಬ ಮೊಸಳೆಯ ಗಡಿಬಿಡಿಗೆ ಮಂಗಣ್ಣ ಕಕ್ಕಾಬಿಕ್ಕಿಯಾದನು.
ಅಲ್ವಾ ಸುಬ್ಬ, ನಿನ್ನ ಮನೆ ಇರುವುದು ನದಿಯ ಇನ್ನೊಂದು ಬದಿ, ನಾನು ಬರುವುದಾದ್ರೂ ಹೇಗೆ
ಎಂದು ಕೇಳಲು ಸುಬ್ಬ ಮೊಸಳೆ,
ಅಯ್ಯ, ಅದಕ್ಕೇನಂತೆ, ನನ್ನ ಬೆನ್ನಿನ ಮೇಲೆ ಕುಳಿತುಕೋ, ನಾನು ಕರೆದುಕೊಂಡು ಹೋಗ್ತೇನೆ
ಎಂದು ಹುಮ್ಮಸ್ಸಿನಿಂದ ಹೇಳಿತು. ಗೆಳೆಯನ ಸಂತೋಷವನ್ನು ಕಂಡ ಮಂಗಣ್ಣ ಹಿಂದೆ ಮುಂದೆ ಯೋಚಿಸದೆ ಸುಬ್ಬ ಮೊಸಳೆಯ ಬೆನ್ನ ಮೇಲೆ ಕುಳಿತು ಬಿಟ್ಟನು. ನದಿಯ ಮಧ್ಯಭಾಗಕ್ಕೆ ಹೋಗುತ್ತಿದ್ದಂತೆ ಮಂಗಣ್ಣನಿಗೆ ಏನೋ ಮನಸ್ಸಿನೊಳಕ್ಕೆ ಕಸಿವಿಸಿಯಾಯಿತು. ಕೂಡಲೇ ಮಂಗಣ್ಣ,
ಅಲ್ಲ ಗೆಳೆಯ, ಇದೇನಿದು ಇದ್ದಕ್ಕಿದ್ದಂತೆ ಔತಣಕೂಟ? ಇನ್ನು ಯಾರ್ಯಾರು ಬರ್ತಾ ಇದ್ದಾರೆ
ಎಂದು ಕೇಳಲು ಸುಬ್ಬ ಮೊಸಳೆ,
<laughs> ಹೇ ಇಲ್ಲಪ್ಪ, ನಿನಗಾಗಿ ವಿಶೇಷವಾಗಿ ನನ್ನ ಹೆಂಡತಿಯೇ ಆಯೋಜಿಸಿದ ಔತಣ ಕೂಟವಿದು. ನಿನ್ನೆ ನನ್ನ ಹೆಂಡತಿ, ಅದೇ ನನ್ನ ಮುದ್ದಿನ ಸುಬ್ಬಿ, ನೀನು ಕೊಟ್ಟ ಮಾವಿನ ಹಣ್ಣನ್ನು ತಿಂದ್ಲು. ಅವಳಿಗೆ ಬಹಳ ಇಷ್ಟ ಆಯಿತು ಕಣೋ. ದಿನಾಲೂ ಅದೇ ಹಣ್ಣನ್ನು ತಿನ್ನುವ ನಿನ್ನ ಹೃದಯ ಇನ್ನೂ ರುಚಿಯಾಗಿ ಇರುತ್ತದೆ ಅಂತ ಸುಬ್ಬಿ ಹೇಳ್ತಾ ಇದ್ಲು. ಅದಕ್ಕೆ ನಿನ್ನನ್ನು ಕರೆದುಕೊಂಡು ಹೋಗ್ತಾ ಇರೋದು. ಹೇಗೆ ನನ್ನ ಸುಬ್ಬಿ
ಎಂದು ಬೀಗಿತು. ಇದನ್ನು ಕೇಳುತ್ತಲೇ ಮಂಗಣ್ಣನಿಗೆ ಆಕಾಶವೇ ಕಳಚಿ ಬಿದ್ದಂತಾಯಿತು. ಒಂದು ಕ್ಷಣ ಕಣ್ಣು ಮುಚ್ಚಿ ಸುಧಾರಿಸಿಕೊಂಡ ಮಂಗಣ್ಣ ತನ್ನ ಬುದ್ಧಿ ಉಪಯೋಗಿಸಿ,
ಅಯ್ಯಯ್ಯೋ, ನೀನು ಈ ವಿಷಯ ಮೊದಲೇ ಯಾಕೆ ಹೇಳಲಿಲ್ಲ? ಅಲ್ಲ ಸುಬ್ಬ, ನಿನಗೆ ಈ ವಿಷಯ ಗೊತ್ತೇ ಇಲ್ವಾ? ನಾವು ಮಂಗಗಳು ಹೊರಗಡೆ ಹೋಗುವಾಗ ನಮ್ಮ ಹೃದಯವನ್ನ ಮರದ ಮೇಲೆಯೇ ಸಿಕ್ಕಿಸಿ ಬಿಡ್ತೇವೆ. ಈಗ ನಿನ್ನ ಹೆಂಡತಿಗೆ ನನ್ನ ಹೃದಯ ಬೇಕೆಂದಾದರೆ ನನ್ನನ್ನು ಮತ್ತೆ ನನ್ನ ಮಾವಿನ ಮರದ ಬಳಿ ಕರೆದುಕೊಂಡು ಹೋಗು. ನಾನು ಕೂಡಲೇ ನನ್ನ ಹೃದಯವನ್ನು ತಂದು ಬಿಡ್ತೇನೆ. ನಿನ್ನ ಸುಬ್ಬಿಗೆ ಖುಷಿ ಆಗ್ತದೆ. ಏನು ಹೇಳ್ತೀಯಾ
ಎಂದು ಕೇಳಲು ಪೆದ್ದ ಸುಬ್ಬ ಮೊಸಳೆ ಮಾವಿನ ಮರದ ಕಡೆಗೆ ಹೊರಟೇ ಬಿಟ್ಟನು.
ಮರದ ಬಳಿ ಬರುತ್ತಿದ್ದಂತೆ ಛಂಗನೆ ಹಾರಿದ ಮಂಗಣ್ಣ ಮರದ ಮೇಲೆ ಹೋಗಿ ಕುಳಿತುಕೊಂಡನು. ಇತ್ತ ಪೆದ್ದ ಸುಬ್ಬ ಮೊಸಳೆ,
ಮಂಗಣ್ಣ, ಬಾರೋ ಬೇಗ, ನಿನ್ನ ಹೃದಯವನ್ನು ಹಿಡಿದುಕೊಂಡು ಬಾ, ಹೋಗೋಣ, ಹೊತ್ತಾಗುತ್ತೆ.
ಎಂದು ಕರೆಯಲು ಮಂಗಣ್ಣ,
ಅಯ್ಯ ಪೆದ್ದ ಸುಬ್ಬ, ಹೃದಯವಿಲ್ಲದಿದ್ದರೆ ಬದುಕಲು ಸಾಧ್ಯವೇ ಇಲ್ಲ ಕಣೋ. ಹೃದಯವನ್ನು ಯಾರಾದರೂ ಮರದ ಮೇಲಿಡಲು ಸಾಧ್ಯವೇ? ನಿನ್ನ ಹೆಂಡತಿ ನಿನಗೆ ಸುಳ್ಳು ಹೇಳಿದ್ದಾಳೆ, ನನ್ನನ್ನು ತಿಂದು ಬಿಡಲು ತಂತ್ರ ಮಾಡಿದ್ದಾಳೆ. ನಾನು ಸುಳ್ಳು ಹೇಳಿ ನನ್ನನ್ನು ಕಾಪಾಡಿಕೊಳ್ಳಲು ಪ್ರತಿತಂತ್ರ ಮಾಡಿದೆ ಅಷ್ಟೇ. ಇತರರ ಮಾತನ್ನು ಸುಮ್ಮನೆ ನಂಬಬೇಡ, ಬುದ್ಧಿವಂತನಾಗು.
ಎಂದು ತಿಳಿ ಹೇಳಿದನು. ಹೆಂಡತಿ ಸುಬ್ಬಿ ಮೊಸಳೆಯಿಂದಾಗಿ ಹಾಗೂ ತನ್ನ ಮೂರ್ಖತನದಿಂದಾಗಿ ಪ್ರೀತಿಯ ಗೆಳೆಯ ಮಂಗಣ್ಣನಿಗೆ ದ್ರೋಹ ಮಾಡಿದೆನೆಂದು ಪಶ್ಚಾತ್ತಾಪಪಟ್ಟ ಸುಬ್ಬ ಮಂಗಣ್ಣನಲ್ಲಿ ಕ್ಷಮೆ ಕೇಳಿದನು. ಅಲ್ಲಿಂದ ಮುಂದೆ ಗುಣ ತಿಳಿದು ಗೆಳೆತನ ಮಾಡಬೇಕು ಎಂಬುದನ್ನು ಚೆನ್ನಾಗಿ ಅರಿತ ಮಂಗಣ್ಣ ಬಹಳ ಜಾಗರೂಕತೆಯಿಂದ ಜೀವಿಸಲಾರಂಭಿಸಿದನು. ಇಂತಹ ಇನ್ನೂ ಹತ್ತು ಹಲವು ಕಥೆಗಳನ್ನು ಕೇಳಲು ನನ್ನ Katha Prapancha ವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.